ಎಲ್ಲರಿಗೂ ನಮಸ್ಕಾರ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಈ ಸಾಲುಗಳು ಎಷ್ಟು ಸುಂದರವಾಗಿದೆ ಅಲ್ಲ? ಈ ಸಾಲುಗಳೇ ಅಷ್ಟು ಸುಂದರವಾಗಿದೆ ಅಂದ್ರೆ ಇದನ್ನ ಯಾರ ಮೇಲ್ ಬರ್ದಿದಾರೋ ಆ ವ್ಯಕ್ತಿ ಇನ್ನೆಷ್ಟು ವಿಶಿಷ್ಟರಾಗಿರ್ಬೇಕು ಅಲ್ವಾ? ಹೌದು, ಈ ಸಾಲುಗಳನ್ನ ಬರ್ದಿರೋದು ಸೂರ್ಯವಂಶಿ ಆದಂತಹ ಭಗವಾನ್ ಶ್ರೀ ರಾಮಚಂದ್ರರ ಮೇಲೆ. ರಾಮ ಅಂದ ತಕ್ಷಣ ನಮ್ಗೆ ನೆನಪಾಗೋದು ರಾಮಾಯಣ. ಭಾರತದಲ್ಲಿ ಇರುವಂತಹ ಮಹಾಕಾವ್ಯಗಳಲ್ಲಿ ರಾಮಾಯಣ ಕೂಡ ಒಂದು. ರಾಮಾಯಣವನ್ನು ಸಮಾಸವನ್ನಾಗಿ ವಿಭಜಿಸಿದ್ರೆ ರಾಮ ಆಯನ ಅಂತ ಆಗತ್ತೆ. ಅಂದ್ರೆ ರಾಮನ ಜೀವನ ಚರಿತ್ರೆ ಅಂತ ಅರ್ಥ. ರಾಮಾಯಣದಲ್ಲಿ 6 ಕಾಂಡಗಳಿವೆ. ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ ಮತ್ತು ಯುದ್ಧಕಾಂಡ. ರಾಮಾಯಣದಲ್ಲಿ ನಾವು ಎಷ್ಟೋ ಪಾತ್ರಗಳನ್ನ ನೋಡಬಹುದು. ಲವಾಕುಶ, ನಕುಲ, ಸಹದೇವ ಇವರು ಅವಳಿ ಪುತ್ರರು. ಒಂದು ಹೆಸರನ್ನ ಹೇಳಿದ ತಕ್ಷಣನೇ ಯಾವುದೇ ಕಷ್ಟ ಇಲ್ಲದೆ ಮತ್ತೊಂದು ಹೆಸರು ನಾಲಿಗೆ ತುದಿಯಲ್ಲಿ ಬಂದಿರುತ್ತೆ. ಹಾಗೇನೆ ರಾಮ ಅಂದ ತಕ್ಷಣ ಬರುವಂತಹ ಹೆಸರೇ ಲಕ್ಷ್ಮಣ. ಹಾಗಂತ ಅವರಿಬ್ರೇನ್ ಅವಳಿ ಮಕ್ಕಳಲ್ಲ, ಆದ್ರೆ ಅವರ ಮಧ್ಯ ಇದ್ದಂತಹ ಭ್ರಾತೃತ್ವದ ಸಂಬಂಧ ಎಷ್ಟು ಗಟ್ಟಿಯಾಗಿತ್ತು ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರ ಸೋದರ ಸಂಬಂಧದಲ್ಲಿ ಬಹಳಾನೇ ಆದರ್ಶ ಇತ್ತು. ಅವರ ಆದರ್ಶಗಳು ಜಗತ್ತಿನ ಎಲ್ಲ ಸೋದರರಿಗೂ ಅನ್ವಯಿಸುತ್ತೆ. ಇವತ್ತು ನಾವು ಲಕ್ಷ್ಮಣನ ಬಗ್ಗೆ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋಣ. ಆಶ್ಲೇಷ ನಕ್ಷತ್ರದ ಕರ್ಕಾಟಕ ಲಗ್ನದಲ್ಲಿ ಚೈತ್ರ ಶುದ್ಧ ದಶಮಿಯ ದಿನದಂದು ಲಕ್ಷ್ಮಣನು ಜನಿಸಿದನು. ಲಕ್ಷ್ಮಣ ಆದಿಶೇಷನ ಅವತಾರ. ಆಚಾರ್ಯರಾದ ವಸಿಷ್ಠರ ನೇತೃತ್ವದಲ್ಲಿ ಲಕ್ಷ್ಮಣನಿಗೆ ನಾಮಕರಣ, ಅನ್ನಪ್ರಾಶನ, ಚೌಲ, ಉಪನಯನ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನೆರವೇರಿಸಿದ್ರು. ನಂತರ ಲಕ್ಷ್ಮಣ ಕೂಡ ತತ್ವಜ್ಞಾನ, ವೇದಜ್ಞಾನ, ಸ್ಮೃತಿ ಇತಿಹಾಸ ಹೀಗೆ 14 ವಿದ್ಯಾಭ್ಯಾಸಗಳಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿದ. ಲಕ್ಷ್ಮಣನು ಒಬ್ಬ ಸುಂದರ ಮತ್ತು ತ್ಯಾಗಜೀವಿ, ಸಂಯಮಿ, ನ್ಯಾಯಕ್ಕಾಗಿ ಹೋರಾಟ ಮಾಡುವ ಶ್ರೀರಾಮನ ಆಪ್ತ ಸಚಿವ, ಮಿತ್ರ, ದಾಸಾನುದಾಸ ಎಂದು ರಾಮಾಯಣದ ಕಥನದಲ್ಲಿ ಚಿತ್ರಿಸಲಾಗಿದೆ. ಲಕ್ಷ್ಮಣನು ಚಿಕ್ಕ ವಯಸ್ಸಿನಿಂದಲೂ ತನ್ನ ಹಿರಿ ಅಣ್ಣನಾದ ರಾಮನಿಗೆ ಬಲು ಪ್ರಿಯವಾಗಿದ್ದ. ಎಷ್ಟು ಪ್ರೀತಿ ಎಂದರೆ ತನ್ನ ಶರೀರಕ್ಕಿಂತಲೂ ಹೆಚ್ಚು ಪ್ರಿಯ. ಹಾಗೇನೆ ತನ್ನ ಮತ್ತೊಂದು ಪ್ರಾಣವೇ ಲಕ್ಷ್ಮಣನ ರೂಪದಲ್ಲಿದೆ ಅಂತ ರಾಮನು ಭಾವಿಸಿದ್ದ. ಶ್ರೀರಾಮನು ಜೊತೆಯಲ್ಲಿ ಇಲ್ಲ ಅಂತ ಅಂದ್ರೆ ಲಕ್ಷ್ಮಣನಿಗೆ ನಿದ್ದೆನೇ ಬರ್ತಾ ಇರ್ಲಿಲ್ಲ. ಒಳ್ಳೆಯ ಆಹಾರ, ತಿಂಡಿ ತಿನಿಸು ಯಾವುದನ್ನೂ ಸೇವಿಸ್ತಾ ಇರಲಿಲ್ಲ. ಇವರಿಬ್ಬರ ನಡುವೆ ಯಾವ ರೀತಿ ಸಂಬಂಧ ಇತ್ತು ಅಂದ್ರೆ ಹೂ ಮತ್ತು ಅದರ ಪರಿಮಳದ ನಡುವೆ ಇರುವಂತಹ ಬೇರ್ಪಡಿಸಲಾಗದಂತಹ ಬಂಧ ಇತ್ತು. ಶ್ರೀರಾಮನು ಬೇಟೆಯಾಡಲು ಕುದುರೆಯನ್ನೇರಿ ಹೊರಟ ಅಂದ್ರೆ ಹಿಂದೇನೆ ಲಕ್ಷ್ಮಣನು ಕೂಡ ಬಿಲ್ಲು ಬಾಣಗಳನ್ನು ತಗೊಂಡು ಹೊರಟಿರ್ತಿದ್ದ.
ಒಂದು ದಿನ ವಿಶ್ವಾಮಿತ್ರ ಮಹರ್ಷಿಗಳು ಕಾಡಿನಲ್ಲಿ 10 ದಿನಗಳ ಯಜ್ಞವನ್ನು ಮಾಡಬೇಕು, ಮತ್ತೆ ಅದಕ್ಕೆ ರಾಕ್ಷಸರ ಆಕ್ರಮಣ ಉಂಟಾಗಬಹುದು, ಅದನ್ನ ತಪ್ಪಿಸೋದಿಕ್ಕೆ ಅಂತ ಶ್ರೀರಾಮನನ್ನು ಕರ್ಕೊಂಡು ಹೋಗೋದಿಕ್ಕೆ ಅಯೋಧ್ಯೆಗೆ ಬರ್ತಾರೆ. ತನ್ನ ಅಣ್ಣನಿಗೆ ಏನಾಗತ್ತೋ ಅನ್ನೋ ಆತಂಕದಲ್ಲಿ ಲಕ್ಷ್ಮಣನು ರಾಮನ ಜೊತೆ ಹೊರಡ್ತಾನೆ. ಅಲ್ಲಿ ಎಲ್ಲ ರೀತಿಯ ವಿದ್ಯೆಯನ್ನು ಕಲಿತು ರಾಕ್ಷಸರನ್ನು ಸಂಹಾರ ಮಾಡ್ತಾರೆ. ರಾಮನ ಜೊತೆಗೆ ಲಕ್ಷ್ಮಣನು 6 ರಾತ್ರಿ ನಿದ್ರೆ ಮಾಡದೆ ವಿಶ್ವಾಮಿತ್ರ ಮಹರ್ಷಿಗಳನ್ನ ರಕ್ಷಿಸ್ತಾರೆ. ಇಷ್ಟೆಲ್ಲ ಸಹಾಯ ಮಾಡಿದಂತಹ ರಾಮ ಲಕ್ಷ್ಮಣರಿಗೆ ಏನ್ ಕೊಡ್ಬೇಕು ಅಂತ ವಿಶ್ವಾಮಿತ್ರರು ಯೋಚಿಸ್ತಿದ್ದಾಗ ಅವರಿಗೆ ಒಂದು ಉಪಾಯ ಹೊಳೆಯುತ್ತೆ. ಆಗ ಅವರು ರಾಮ ಲಕ್ಷ್ಮಣರನ್ನ ಮಿಥಿಲೆಗೆ ಕರ್ಕೊಂಡು ಹೋಗಿ ಅಲ್ಲಿ ಜನಕರಾಜನ ಮಗಳಾದ ಸೀತೆಯೊಂದಿಗೆ ರಾಮನ ಮತ್ತು ಊರ್ಮಿಳೆಯೊಂದಿಗೆ ಲಕ್ಷ್ಮಣನ ವಿವಾಹ ಮಾಡ್ತಾರೆ. ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೆಯುವಾಗ ಕೈಕೇಯಿಯ ಆಸೆಯಂತೆ ರಾಮನು 14 ವರುಷ ವನವಾಸಕ್ಕೆ ಹೋಗ್ಬೇಕು ಅಂತ ಆಜ್ಞೆಯಾಗತ್ತೆ. ಈ ವಿಷಯ ಲಕ್ಷ್ಮಣನ ಗಮನಕ್ಕೆ ಬಂದಾಗ ಅವನಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಇದು ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತ ತುಂಬಾನೇ ಹೋರಾಟ ಮಾಡ್ತಾನೆ. ರಾಮ ಲಕ್ಷ್ಮಣರ ನಡುವೆ ಇರುವಂತಹ ವಯಸ್ಸಿನ ಅಂತರ ಒಂದು ದಿನ ಅಷ್ಟೆ. ರಾಮನು ಲಕ್ಷ್ಮಣನಿಗೆ ಒಂದು ದಿನ ಹಿರಿಯ. ಆದರೂ ಲಕ್ಷ್ಮಣನಿಗೆ ರಾಮ ಅಂತಂದ್ರೆ ಪ್ರತ್ಯಕ್ಷವಾಗಿ ಸಂಚರಿಸುವಂತಹ ದೇವತೆಯನ್ನೋ ಭಾವನೆ. ಯಾವಾಗ ತನ್ನ ಪ್ರಯತ್ನಗಳು ಫಲಿಸದೆ ಶ್ರೀರಾಮನು ಕಾಡಿಗೆ ಹೋಗಲೇಬೇಕು ಅಂತ ಆಗತ್ತೋ ಆಗ ಲಕ್ಷ್ಮಣನು ತಾನೂ ಕೂಡ ಕಾಡಿಗೆ ಹೋಗ್ಬೇಕು ಅಂತ ನಿಶ್ಚಯಿಸ್ತಾನೆ. ಸದಾಕಾಲ ಅಣ್ಣ ಅತ್ತಿಗೆಯ ರಕ್ಷಣೆಗಾಗಿ ಮುಂದಾಗಿರ್ತಾನೆ. ಅಣ್ಣ ಅತ್ತಿಗೆ ಇಲ್ಲದೆ ಇರುವಂತಹ ಸ್ವರ್ಗವೂ ಕೂಡ ನನಗೆ ಬೇಡ ಅಂತ ಹೇಳ್ತಾನೆ. ಆಗ ಲಕ್ಷ್ಮಣನಿಗೆ ತನ್ನ ತಾಯಿ ಸುಮಿತ್ರೆ ಈ ರೀತಿ ಹೇಳ್ತಾರೆ, ಮಗು, ಶ್ರೀರಾಮನನ್ನೇ ನಿನ್ನ ತಂದೆ ದಶರಥ ಅಂತ ಭಾವಿಸು. ಅತ್ತಿಗೆ ಸೀತಾದೇವಿಯನ್ನು ನಿನ್ನ ತಾಯಿ ಸುಮಿತ್ರೆ ಎಂದು ತಿಳಿ. ಕಾಡನ್ನೇ ಅಯೋಧ್ಯೆ ಎಂದು ಭಾವಿಸು. ಕಾಡಿನಲ್ಲಿ ಸುಖವಾಗಿ ಇದ್ದು ಬಾ ಮಗುವೆ ಅಂತ ಕಳಿಸ್ತಾರೆ. ನಂತರ ರಾಮ, ಸೀತೆ, ಲಕ್ಷ್ಮಣರು ಕಾಡಿಗೆ ಹೊರಡ್ತಾರೆ. ಗಂಗಾ ನದಿಯನ್ನು ದಾಟಿ ವತ್ಸಲ ದೇಶಕ್ಕೆ ಬರ್ತಾರೆ. ಆಗ ರಾಮನಿಗೆ ತನ್ನ ತಮ್ಮ ಲಕ್ಷ್ಮಣನಿಗೆ ಈ ಕಾಡಿನ ವಾಸ ನೀರಸ ಅನ್ಸಿದ್ಯೇನೋ ಅಂತ ಭಾಸ ಆಗತ್ತೆ. ಆಗ ಲಕ್ಷ್ಮಣನನ್ನು ಕುರಿತು ಈ ರೀತಿ ಹೇಳ್ತಾರೆ, ತಮ್ಮ, ದಶರಥ ವೃದ್ಧ, ಅನಾಥ, ಕೈಕೇಯಿಯ ದುರಾಸೆಯಿಂದ ಕೌಸಲ್ಯೆ ಸುಮಿತ್ರೆ ಕೂಡ ನೊಂದಿರ್ತಾರೆ. ನೀನು ನಾಳೆಯೇ ಅಯೋಧ್ಯಕ್ಕೆ ವಾಪಸ್ ಹೋಗಿ ಅವರೆಲ್ಲರನ್ನೂ ನೋಡ್ಕೋ ಅಂತ ಹೇಳ್ತಾರೆ. ಆಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ನಿನ್ನನ್ನು ಬಿಟ್ಟು ನಾನೇನಾದರೂ ಹೋದ್ರೆ ನೀರಿನಿಂದ ಹೊರಬಂದಂತಹ ಮೀನಿನಂತೆ ಆಗ್ತೀನಿ. ನಿನಗಿಲ್ಲದ ಸುಖ ನನಗೂ ಬೇಡ, ನೀನಿಲ್ಲದೆ ನಾನು ಒಂದು ಕ್ಷಣನೂ ಇರೋದಿಲ್ಲ ಅಂತ ಹೇಳ್ತಾನೆ. ಹೀಗೆ ರಾಮ ಲಕ್ಷ್ಮಣರ ನಡುವೆ ಸುಂದರವಾದ ದೃಢವಾದ ಭ್ರಾತೃತ್ವದ ಬಾಂಧವ್ಯ ಇತ್ತು.
ಎಲ್ಲ ಸೋದರರು ಇದನ್ನ ಉದಾಹರಣೆಯಾಗಿ ಇಟ್ಕೊಂಡು ಸಂತೋಷವಾಗಿ ಜೊತೆಯಾಗಿ ಇರಬೇಕು. ಧನ್ಯವಾದಗಳು.